ದೇವರು ದೇವರು.
ಓ ಇನಿ ಪೂರ ಸಾವೇನೆ ಪೂರ ಬೈದಂಡು ದಾನೆ.
ಈ ಪೊರ್ತುಗೆ ಇರೆಗ್ ಪುರ್ಸೊತುಪ್ಪುನತೆ ಪಾಪ ಕಾಮತೇರು ಒರಿಯ ಬೇಜಾರ್ಡ್ ಎತ್ತೆತ್ತೊಂದು ನಾಲ್ ಪಾತೆರ ಪಾತೆರ್ದು ಅರ್ನ ಬೇಜಾರ್ ದೂರ ಮಲ್ಪುಗಾನ್.
ಉಂತಾವಿಯ ಉಂತಾವಿಯ ನಿನ್ನ ನೇನೇನೆ.
ಇನಿ ಎಂಕಲೆಗ್ ಮೀಟಿಂಗ್ ಇತ್ತುಂಡು, ಅವು ಮುಗಿತದ್ದು ಬತ್ತ.
ಅತ್ತೆ ಕಾಮತ್ತೇರೆ, ಎಂಚೆಂಚಿನ ಅಕುಲು ಮಲ್ಲ ಮಲ್ಲ ಬಿಲ್ಡಿಂಗ್ ಹೋಟೆಲ್ ಮಾತ ಕಟ್ಟದೇರ್, ಏರು ಮಾತ್ರ ನನಲ ನೆಟ್ಟೆ ಉಲ್ಲರತ್ತ.
ಅತ್ತಿಯ ಮಲ್ಲ ಮಲ್ಲ ಬಿಲ್ಡಿಂಗ್ ಕಟ್ರೆ ಕಾಸು ಬಡತ್ತ ಕಾಸು.
ಕಾಸು ದಾನೆ ಬ್ಯಾಂಕ್ ಸಾಲ ತಿಕ್ಕುಜ?
ಸಾಲ ಕೊರ್ಪೇರ್ ಅಂಡ್ ಅವೇನು ಪಿರ ಕಟ್ಟೋಡತ್ತ. ಮಲ್ಲ ಹೋಟೆಲ್ ಕಟ್ಟದ ಅವಳು ಬೇರ ಮೀನಿ ಆಯ್ಜಿಡ ಬ್ಯಾಂಕ್ ದಾಕಲು ಮನ್ ಬಂದೆ ಕುಲ್ವೇರ. ಆ ಕರ ಕರಿ ಬೊರ್ಚಿ ಪಂಡ್ ಮನ್ ಪಂದೆ ಕುಲ್ದೆ ಮಾರಾಯ.
ಕಾಮತರಿಗೆ ತರೆ ಸಮಾಜಿಂದ ನನ ಪನ್ಪನ.
ಅಂದ ಈ ಪತ್ತ ಪಾಡ್ನ ಉಂತಾವು. ಹಾ ಕಾಮತೆರೆ, ಇರ್ನ ಜೋಕುಲು ಈ ಹೋಟೆಲ್ಗೆ ಬರ್ಪಿನೇ ಜತ.
ಇತ್ತದ ಕಾಲದ ಜೋಕುಲು ಗ್ಲಾಸ್ ದೆಕ್ಕರ ಈ ಹೋಟೆಲ್ ದಾಯ ಬರ್ಪೇರು. ಮಲ್ಲ ಮಗೆ ಇಂಜಿನಿಯರ್, ರಡ್ಡಿನೇ ಮಗೆ CA.
ಓಹೋ.
ಒಂದು ಮತ ಆವರ ಕಾರಣ ಈ ಹೋಟೆಲ್ ಪಂಡದು ಮದತ್ತು ಬಿಡ್ತೇರು.
ಇತ್ತೆತ್ತೆ ನಮ್ಮ ಜೋಕುಲೇ ನಮ್ಮ ಪಾತೆರೆ ಕೇನುಜೇರು.
ಐ ಕಿಂದೆ ಏನ ಮೆಗ್ದಿ ಮಗನ ಮೂಲಕಂತ ಕುಲ್ಲದೆ ಆಯ ಆಂಡಲ ಈ ಹೋಟೆಲ್ ನಡಪಾಡು ಪಂಡು.
ಆಯ ನಡಪುಡ್ ಲೆಕ್ಕನೆ ತೋಜುಂಡು.
ಸಜ್ಜಿಗೆ ಬಜಿಲು ಬಿಸ್ಕುಟೆ ಅಂಬಡೆ ಡಾಮ್. ಸಜ್ಜಿಗೆ ಬಜಿಲು ಬಿಸ್
ದೆತೊನ್ಲೆ.
ದಾದೊಂದು
ಸುರುಟ್ ದೆತೊನ್ಲೆ ತೂಲೆ.
ಕಾಸು ಒಂದು ಒಲ್ತು ಎಂಕದಾಗ್?
ಉಂದು ಈರೆಂಕ್ ಇಲ್ಲದ ಖರ್ಚು ಕೊರ್ತಿನೈಟ್ ಯಾನ್ ಉರ್ಪದಿನಿ.
ನಿಕುಲು ಪೊಂಜೋನಕುಲು ಬಾರಿ ಹುಷಾರುಲ್ಲಾರು. ಅವು ಬಂದು ಇತ್ತೆ ನೇಟಿ ಯಾನು ದಾದ ಕನೋಡು.
ಉಂದು ನಮ್ಮ ಕೃಷ್ಣನು ಶಾಲೆಗ್ ಸೇರ್ಸಾವ್ರೆ.
ಶಾಲೆಗ?
ಮುಲ್ತ ಶಾಲೆಗತ್ತು, ಇಂಗ್ಲಿಷ್ ಶಾಲೆಗ್.
ಇಂಗ್ಲಿಷ್ ಶಾಲೆಗ?
ಹಾ, ನಮ್ಮ ಕೃಷ್ಣೆ ಇಂಗ್ಲಿಷ್ ಕಲ್ತದು ಮಲ್ಲ ಜನ ಉಡಿಯೇ.
ಅಂದಂದು.
ತಡಾಂಡ ಅಲ್ಲಿ ಸೀಟ್ ತಿಕ್ಕುಜಿಗೆ ಅಂಚಾದು ಇರ್ ಎಲ್ಲೇ ನಾಡೆ ಪೋಡು.
ಆವಾವು.
ದಾನೆ?
ಬಾಲೆನ್ ಶಾಲೆಗೆ ಸೇರ್ಸಾವ್ರೆ.
ಬಲೆ ಬಲೆ, ಆಫೀಸು ಅವಲುಂಡು.
Hello daddy, how are you? Had your food?
Krishna.
ಓಯ್ ದಾದಾ,
ಎನ್ನ ಬಾಲೆನು ಶಾಲೆಗೆ ಸೇರ್ಸಾವಡು.
ಆಫೀಸ್ ರೂಮ್ ಅವಳುಂಡು, ಅಡೆ ಪೋಲೆ.
Come on, yeah, it's so late. It is so
ನಮಸ್ಕಾರ. ನಮಸ್ಕಾರ. ನಮಸ್ಕಾರ.
ನಮಸ್ತೆ.
ಎನ್ನ ಬಾಲೆನು ಶಾಲೆಗೆ ಸೇರ್ಸಾವಡು.
ಹಾ, ಆಫೀಸ್ ದೊಲೆ ಪೋಯ್.
ಆವಣ್ಣ.
ಹಾ, ದಾನೆ ಅವಡು?
ನಮಸ್ಕಾರ. ಎನ್ನ ಮಗೆ ಕೃಷ್ಣನ ಶಾಲೆಗೆ ಸೇರ್ಸಾವಡು.
ಓ, LKG UKG ಅತ್ತು ಫಸ್ಟ್ ಸ್ಟ್ಯಾಂಡರ್ಡಾ?
ದಾದೆ?
ಏತು ಪ್ರಾಯ?
ಎಲ್ಲಂಜಿ ಕನ್ಯಾ ಪದ್ರಾಡ್ ಪೋನಾಗ ಆಜಿ ದಿಂಜುಂಡು.
ಫೀಸ್ ಏತ್ ಗೊತ್ತುಂಡತ್ತೆ?
ಗೊತ್ತಿಜ್ಜಿ. ಎಂಕುಲು ಬಡವೇರು, ಒಂತೆ ಕಮ್ಮಿ ಮಂತೊನ್ಲೆ.
ಸೀಟ್ ಫುಲ್ ಆತುಂಡತ್ತೆ?
ಅಂಚ ಪನಡೆ ಸರ್, ಬಾರಿ ಆಸೆದೀದು ಬೈದ ಎಂಕುಲು.
ಅವು ಪೂರ ಎಂಕ್ಲೆ ಗೊತ್ತುಜಿ, ನಿಕ್ಲು ಪೋದು ಫಾದರ್ಡ ಪಾತೆರ್ಲೆ.
ಅವು ಬಲ.
ನಿಕ್ಕಲು ತಯಾರ್ ಮನ್ಪುಲೆ, ಮೀಟಿಂಗ್ ಶುರು ಆಯ್ಸಾತಗ ಫೋನ್ ಮನ್ಪುಲೆ, ಯಾಂ ಬರ್ಪೆ. ಬಲೆ ಬಲೆ ಕುಲ್ಲೆ.
ನಮಸ್ಕಾರ. ಮಲ್ಲೆಜ್ಜಿ.
ಬಲೆ ಕುಲ್ಲೆ ಮಲ್ಲೆಜ್ಜಿ. ದಾದಾ ಅವಡು ನಿಕ್ಲೆಗ್?
ಫಾದರ್, ಎನ್ನ ಮಗೆ ಕೃಷ್ಣೆ ಶಾಲೆಗೆ ಸೇರ್ಸಾವಡು. ಆಜಿ ವರ್ಷ ಆಂಡ ಆಯಗ್. ಎಂಕುಲು ಬಡವೇರು ಫಾದರ್, ಈರೇ ಎಂಕ್ಲೇನ್ ಕಾಪೋಡು, ಆಯಗ್ ಇಂಗ್ಲೀಷ್ ಕಲ್ಪಾವಡು.
ನಿಕುಲು ಬತ್ತಿನ ಲೇಟ್ ಆಂಡತ್ತೆ.
ಬೇಗನೆ ಪಿದಡ್ದಿತ್ತ. ಎಂಗ್ಲ ಸಾದಿಡೊಂಜಿ ನಾಯಿ ಸೈತಿತ್ತುಂಡು. ಅಂಚ ಅವೇನು ಮಣ್ಣು ಮಂತ್ ಬನ್ನಾಗ ಒಂತೆ ತಡ ಆಂಡ್.
ಈರ್ನ ಪುದರ್?
ಯಾನ್ ತನಿಯೆ, ಬೇ ಕೃಷ್ಣೆ.
ತುಲೆ ತನಿಯರೆ, ರಡ್ಡು ತಿಂಗಳು ದುಂಬೇ ಮುಲ್ತ ಸೀಟ್ ಮಾತ ಫುಲ್ ಆತಂಡು. ಡೊನೇಷನ್ ಏತ್ ಕೊರ್ಪೆ ಪನ್ಪಿನಕ್ಲೆಗ್ಲಾ ಮೂಲು ಸೀಟ್ ಇಜ್ಜಿ. ಯಾನ್ ದಾದ ಮಲ್ಪುನಿ ಪನ್ಲೆ.
ಈರು ಮನಸ್ ಮಲ್ತುಂಡ ಆ ಪೂಜೆ.
ಮೂಲು ಎನ್ನ ಒರಿಯನ ನಡಪುಜಿ, ಕಮಿಟಿ ಉಂಡು, ಅಕಲು ತೀರ್ಮಾನ ಮಲ್ಪೊಡು.
ಆ ಕಮಿಟಿ ದಕ್ಲೆಗ್ ಒಂತೆ ಪನ್ಲೆ ಫಾದರ್.
ಹಾ ಬರ್ಪೆ, ಎಂಕ್ ಅರ್ಜೆಂಟ್ ಮೀಟಿಂಗ್ ಉಂಡು, ಯಾನ್ ಬರ್ಪೆ.
ಆವ್, ಇಂದು ಕೃಷ್ಣನ ಸೀಟ್.
ಆವ್, ಯಾನ್ ಎನ್ನಡ ಆಯ್ನಾತ್ ಪ್ರಯತ್ನ ಮಲ್ಪೆ.
ಆವ್ ಫಾದರ್, ಆವ್.
ಆವ್ ಆವ್.
ಬಲ.
ಫಾದರ್ ಪ್ರಯತ್ನ ಮಲ್ಪೆರನ್ ಪಂತೆರತೆ ಯಾವು ಕೃಷ್ಣಗ ಖಂಡಿತ ಸೀಟ್ ತಿಕ್ಕೊಂಡು ಬೊಲ್ದು ಕುಂಟು ಪಾಡಿನಕಲು ಸುಳ್ಳು ಪನ್ಪುಜೆರು.
ಅಮೇಲೆ ಅಮೇಲೆ ಎಂಕ್ ಇಂಗ್ಲಿಷ್ ಬರ್ಪುಂಡು. My name is Krishna. What is your name?
My is name Krishna. Father ನಮಸ್ಕಾರ.
ನಮಸ್ತೆ.
ಎನ್ನ ಮಗೆ ಕೃಷ್ಣನ ಸೀಟ್ ಆವ.
ತೂಕ ಪನ್ಪೆ. ಬೆಂಚಿನ ಮಾತ ಸರಿ ಮನ್ಪುನಕ್ಲು ಬರ್ಪೇರು ಯಾನು ಪೂಜಿ ಅವೇನು ಮಲ್ಪದು ಬುಡ್ಲ.
ಆವಾವ್.
ನಮಸ್ಕಾರ ಫಾದರ್.
ನಮಸ್ತೆ.
ಎನ್ನ ಮಗನ ಸೀಟ್.
ಆವ್ ತೂಕ ತೂಕ.
ಆವ.
ಆವ್ ಆವ್. ಪಂಡಿನಪುರ ಗೊತ್ತಂಡತ.
ಅಂದ ಅಂದ. ಉಂತುಲೆ ಉಂತುಲೆ ಗೇಟ್ ದೆಪ್ಪಡೆ. ಫಾದರ್ ಬಂತೇರು ನಿಕ್ಲೇನು ಉಲಾಯ್ ಬಿಡ್ರೆ ಬಲ್ಲಿ ಬಂಡಿದ್ದು. ಏ ಸೀಟಿಜ್ಜಿ ಕತ್ತ ಮರ ಪೊಕ್ಕಡೆ ಬತ್ತದ ಮೂಲು ಕಿರಿಕಿರಿ ಮಲ್ತದ ಅರ್ನ ಮಂಡೆ ತಿನ್ಪರತ್ತ ಪೋಲೆ ಮುಲ್ತು.
ನಮ್ಮನ್ನು ದಾಯೆ ಉಲಾಯ್ ಬಿಟ್ಪುಜರು?
ಸೀಟ್ ಇಜ್ಜಿಗೆ ಮಗ ಬಲಪೋಯ್.
ದಾನೆ ಕೃಷ್ಣ? ದಾದಾಂಡು
ಗೇಟ್ ಕಾಪ್ನಾರು ಶಾಲೆದ ಉಲೈಪೋರೆಗೆ ಬುಡ್ಜೆರು.
ದಾಯೆ?
ಸೀಟ್ ಇಜ್ಜಿಗೆ ಸೀಟ್ ಪೂರ ದಿಂಜಿದನ್ಗೆ.
ಹಾ ಅಪ್ಪನ್ ಭಟ್ರೆಡ ಒಂಜಿ ಪಾತೆರ ಪಂಡ.
ಹಾ
ಹಾ ಏನ್ ಅಪ್ಪನ್ ಭಟ್ರು? ಹಾ ಅಂದಂದು ಪೇಪರ್ದಾರು ಪೇಪರ್ದಾರು. ಹಾ ದಾಲಜ್ಜಿ ನಮ್ಮ ಕಾರ್ಲ ಪೇಂಟದ ಕಾನ್ವೆಂಟ್ ಉಂಡತೆ ಅಲ್ಪ ಒಂದು ಸೀಟ್ ಬೋಡಿತ್ತೀನಿ ಅಂದಂದು ಹೆಂಗ್ ಬಾರಿ ಬೋಡಾನಗಳಿಗೆ ಅಂದ ಅವು ಮಾತ ಹೆಂಗ್ ಗೊತ್ತುಂಡಿಯೇ ಹೆಂಗ್ ಬರೆ ಬರೆ ಸಾಕಾತಂಡಿಯೇ ಪೇಪರ್ಡ್ ಇತ್ತೆ ಪಲ್ಲೆ ರೈಟ್ ಪರ್ಸನ್ ಈರ್ ಪಂದು ಇರಡ ಕೇಳೊಂದಿಲ್ಲ ಆತೆ ಅಂದ ಸೀಟ್ ಮುಗಿಂಡ ಅಂದ ಓ ಆವ್ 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 ಛೇ. ತನಿಯ ಆ ಸಾಲಿಡ್ ಸೀಟಿದ ಕೋಟ ಮುಗಿದು ತಿಂಗೊಲೆ ಆತಂಡಿಗೆ ನಿನ್ನ ಮಗನು ಆ ಸಾಲೆಗೆ ಸೇರ್ಸವನ ಆಸೆ ಬುಡ್ದು ಬಿಡು.
ಟಾಕೀಸ್ ಆ್ಯಪ್ ಇದೀಗ ಕೇವಲ 99 ರೂಪಾಯಿಯಲ್ಲಿ ಲಭ್ಯ. ಇಂದೇ ಡೌನ್ಲೋಡ್ ಮಾಡಿ Talkies app.